ಎಫ್ ಕೆ ಸಿ ಅವರೊಂದಿಗೆ ಇವತ್ತು ನಾಳೆ ನಡೆಯಲಿರುವಂತಹ ದಕ್ಷಿಣ ಭಾರತ ಉತ್ಸವ ಎರಡ್ ಸಾವಿರದ ಇಪ್ಪತ್ತೇಳು ಕೂಡ ವ್ಯವಸ್ಥೆಯನ್ನು ಪರಿವೀಕ್ಷಣೆ ಮಾಡೋಕ್ಕೆ ಬಂದಿದ್ದಾರೆ ನಮ್ಮೊಂದಿಗೆ ಎಫ್ ಕೆ ಸಿ ಸಿ ಅಧ್ಯಕ್ಷರಾಗಿರುವಂತಹ ಶ್ರೀ ರಮೇಶ್ ಚಂದ್ರ ಲಗೋಟಿ ಅವರಿದ್ದಾರೆ ಮತ್ತೆ ಮುಂದೆ ಬರುವಂಥ ಅಧ್ಯಕ್ಷರಾಗಿರುವಂತಹ ಶ್ರೀ ಬಾಲಕೃಷ್ಣರವರಿದ್ದಾರೆ ಮತ್ತು ಟೂರಿಸಂ ಕೌನ್ಸಿಲ್ ಅಧ್ಯಕ್ಷರಂತಹ ಶಣ್ಣುಗುಮಾರ್ ಅವರು ಇದ್ದಾರೆ ಜೊತೆಗೆ ಉಪಾಧ್ಯಕ್ಷರಂತಹ ಶ್ರೀ ಕುಮಾರೆಟ್ಟಿ ಅವರಿದ್ದಾರೆ ಈ ಥರ ನಮ್ಮ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಕೂಡ ಇದ್ದಾರೆ ಇವತ್ತು ಇಲ್ಲಿ ವಿವಿಧ ಏನು ಚಳುವಟಿಕೆ ಇದೆ ಅದನ್ನು ವೀಕ್ಷಣೆ ಮಾಡೋಕ್ಕೆ ಹೋಗಿದ್ದೇವೆ ಈ ಒಂದು ಕಾರ್ಯಕ್ರಮ ದಕ್ಷಿಣ ಭಾರತ ಉತ್ಸವ ಎರಡು ಸಾವಿರ ಇಪ್ಪತ್ತು ನಾಲ್ಕು ಏನು ಕಾರ್ಯಕ್ರಮ ಇದೆ ಇದು ಪ್ರಥಮ ಬಾರಿ ದಕ್ಷಿಣ ಭಾರತದಲ್ಲಿ ಇಂತಹ ಒಂದು ದೊಡ್ಡ ಬೃಹತ್ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಈ ಒಂದು ಕಾರ್ಯಕ್ರಮದ ಭಾಳ ಮುಖ್ಯ ಉದ್ದೇಶ ಏನಂದರೆ ಕರ್ನಾಟಕ ಸರ್ಕಾರ ಮತ್ತು ಎಫ್ ಕೆ ಸಿ ಸಿ ಐ ಅವರು ಇಬ್ಬರು ಐ ಸಿ ಎಸ್ ಸಿ ಈ ಒಂದು ಸೌತ್ ಇಂಡಿಯನ್ ಸ್ಟೇಟ್ಸ್ ಸೆವೆನ್ ಸಿಸ್ಟರ್ಸ್ ಆಫ್ ಸೌತ್ ನಮ್ಮ ದಕ್ಷಿಣ ಭಾರತದಲ್ಲಿ ಏಳು ಪ್ರಮುಖ ಸ್ಟೇಟ್ಸ್ ಮತ್ತು ಯೂನಿಯನ್ ಟೆರಿಟರೀಸ್ ಇದೆ ಅದ ಅದ ಆ ಏಳು ಪ್ರಮುಖ ರಾಜ್ಯಗಳಲ್ಲಿ ಇರುವಂತಹ ಪ್ರವಾಸೋದ್ಯಮ ಸ್ಥಳಗಳನ್ನು ನಾವು ಮಾಡಬೇಕು ಮತ್ತು ಇಲ್ಲಿ ಪ್ರವಾಸೋದ್ಯಮ ಬೆಳೆಯಬೇಕು ಪ್ರವಾಸೋದ್ಯಮಕ್ಕೆ ಜಾಸ್ತಿ ಒತ್ತು ಕೊಡಬೇಕಂತ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ ಯಾಕೆ ಈ ಸೌತ್ ಇಂಡಿಯನ್ ಕಾನ್ಸೆಪ್ಟ್ ತೊಗೊಂಡಿದ್ದೇವೆ ಅಂದರೆ ಮುಖ್ಯವಾಗಿ ನಮ್ಮ ಸೌತ್ ಇಂಡಿಯಾದಲ್ಲಿ ಇರುವಂತಹ ಏನು ಕಲೆ ಪಾರಂಪರೆಯ ಮತ್ತು ನಮ್ಮ ಸಂಸ್ಕೃತಿ ಇದೆ ಅದು ಬಹಳ ಒಕ್ಕಟ್ಟಾಗಿರುವಂಥ ವ್ಯವಸ್ಥೆ ಹಾಗಾಗಿ ನಮ್ಮಲ್ಲಿರುವಂತಹ ಭಾಷೆ ಇರ್ಬೋದು ನಮ್ಮ ಸಂಸ್ಕೃತಿ ಇರ್ಬೋದು ನಮ್ಮ ಊಟದ ಊಟ ಊಟದ ವ್ಯವಸ್ಥೆ ಇರ್ಬೋದು ನಮ್ಮ ಇರ್ಬೋದು ನಮ್ಮ ಮೋನುಮೆಂಟ್ಸ್ ಇರ್ಬೋದು ಎಲ್ಲದರಲ್ಲಿ ಒಂದೇ ಎಲ್ಲೋ ಒಂದು ಕಡೆ ಸೌತ್ ಇಂಡಿಯನ್ ಕಲ್ಚರ್ ರಿಫ್ಲೆಕ್ಟ್ ಇದೆ ಹಾಗಾಗಿ ಪ್ರವಾಸೋದ್ಯಮಕ್ಕೆ ಏನು ಒಂದು ಪ್ಲಾಟ್ಫಾರ್ಮ್ ಮಾಡಿಕೊಡ್ಬೇಕಂತ ಹೇಳಿ ಈ ಒಂದು ಪ್ರಕ್ರಿಯೆಯನ್ನು ನಾವು ಕನ್ನಡ ಸರ್ಕಾರವರಿಂದ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ನಾವು ಇದನ್ನು ಪ್ರಾರಂಭ ಮಾಡಿದ್ದಾರೆ ನಮ್ಮ ಎಫ್ ಕೆ ಸಿ ಅವರು ಭಾಳಷ್ಟು ಇದಕ್ಕೆ ಭಾಳಷ್ಟು ಶ್ರಮಿಸಿದ್ದಾರೆ ಮುಖ್ಯವಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಪೂರ್ವವಾಗಿ ಪೂರ್ವಭಾವಿಯಾಗಿ ಪ್ರತಿಯೊಂದು ಸ್ಟೇಟಿಗೆ ಸೌತ್ ಇಂಡಿಯನ್ ಸ್ಟೇಟ್ಸ್ಗೆ ಹೋಗಿ ಅಲ್ಲಿ ರೋಡ್ ಶೋವನ್ನು ಮಾಡಿದ್ದಾರೆ ತೆಲಂಗಾಣ ಹೈದರಾಬಾದ್ಗೆ ಹೋಗಿದ್ದೇವೆ ಆಂಧ್ರ ಪ್ರದೇಶದಲ್ಲಿ ವಿಜಯವಾಡಗೆ ಹೋಗಿದ್ದೇವೆ ಕೇರಳದಲ್ಲಿ ಕೊಚ್ಚಿಗೆ ಹೋಗಿ ರೋಡ್ ಶೋ ಮಾಡಿದ್ದಾರೆ ಪಾಂಡಿಚೇರಿಯಲ್ಲಿ ಮಾಡಿದ್ದೇವೆ ಚೆನ್ನೈನಲ್ಲಿ ಮಾಡಿದ್ದಾರೆ ಈ ಥರ ಪ್ರತಿಯೊಂದು ರಾಜ್ಯಗಳಲ್ಲಿ ಕೂಡ ನಮ್ಮ ಎಫ್ ಕೆ ಸಿ ಸಿ ಐ ಮತ್ತು ಕರ್ನಾಟಕ ಪ್ರವಾಸೋದ್ಯಮಿ ಇಲಾಖೆ ಸೇರಿ ಒಂದು ರೋಡ್ ಶೋವನ್ನು ಮಾಡ್ಕೊಂಡು ಬಂದಿದೆ ಇದರಿಂದ ಭಾಳಷ್ಟು ಪ್ರವಾಸೋದ್ಯಮಿ ಬಂಡವಾಳ ಸಾಹಿಗಳಿಗೆ ಉದ್ಯಮೆದಾರರಿಗೆ ಅನುಕೂಲ ಆಗೋದಕ್ಕೆ ರಸ್ತೆಯನ್ನು ಕೊಟ್ಟಿಸಿಕೊಟ್ಟಿದ್ದಾರೆ ಇಲ್ಲಿ ನಾಳೆ ಹದಿನೈದನೇ ತಾರೀಕಿಗೆ ಕರ್ನಾಟಕ ಸರ್ಕಾರದ ಮಾನ್ಯ ಸನ್ಮಾನ್ಯ ಉಪಮುಖ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಜಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಶ್ರೀ ಡಿ ಕೆ ಶಿವಕುಮಾರ್ ಜಿ ಸನ್ಮಾನ್ಯ ಪ್ರವಾಸೋದ್ಯಮ ಸಚಿವರಾಗಿರುವಂತಹ ಶ್ರೀ ಎಚ್ ಕೆ ಮೂರು ಜನರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೇವೆ ಇದರಲ್ಲಿ ಎಲ್ಲ ಸ್ಟೇಟು ವಿವಿಧ ಏಳು ಸ್ಟೇಟ್ಸರ ಪ್ರಸೆಟಿವ್ಸು ಅಧಿಕಾರಿಗಳು ನಿವೃತ್ತರ ಉದ್ದಿಮೆದಾರರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ ದೊಡ್ಡ ಮಟ್ಟದ ಕಾರ್ಯಕ್ರಮ ಇದು ನಮ್ಮ ಫಸ್ಟ್ ಎಕ್ಸ್ಪೆರಿಮೆಂಟ್ ಸೌತ್ ಅಂತ ಕರೆಯಬಹುದು ನಾವು ಹಾಗಾಗಿ ಈ ಒಂದು ಕಾರ್ಯಕ್ರಮ ಒಂದು ದೊಡ್ಡ ಮಟ್ಟದಲ್ಲಿ ಸೌತ್ ಇಂಡಿಯಾದಲ್ಲಿ ಪ್ರಾಸ್ತ ಬರಲಿಕ್ಕೆ ಅನುವು ಮಾಡಿಕೊಂಡಿದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಎಲ್ಲರಿಗೂ ಕೂಡ ನಾನು ಸ್ವಾಗತ ಬಯಸ್ತೀನಿ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸೌತ್ ಇಂಡಿಯನ್ ಸ್ಟೇಟ್ಸ್ನ ಎಲ್ಲ ಪ್ರಾಪರ್ಟೀಸು ಅಂದರೆ ಅವರ ಟೂರಿಸಂ ಸೈಟ್ಸು ಡೆಸ್ಟಿನೇಷನ್ ಪ್ರಮೋಟ್ ಮಾಡೋದಕ್ಕೆ ಎಂಬತ್ತು ಸ್ಟಾಲ್ಸ್ಗಳನ್ನು ಓಡಾಡಿದ್ದಾರೆ ಜೊತೆಗೆ ಏಳು ಸ್ಟೇಟ್ಸಿಂದ ಪ್ರಲಿಯನ್ಸ್ ಮಾಡ್ತಾ ಇದ್ದೀವಿ ಸ್ಟೋಲಿಯನ್ ಅಂದರೆ ಆ ಸ್ಟೇಟ್ಸ್ನಲ್ಲಿರುವಂಥ ಪ್ರವಾಸೋದ್ಯಮ ಪಾಲಿಸಿ ಬಗ್ಗೆ ಪ್ರವಾಸೋದ್ಯಮೆಯ ಸ್ಥಳಗಳ ಬಗ್ಗೆ ಯಾವ ಥರ ಪ್ರೋತ್ಸಾಹ ಕೊಡ್ತಾ ಇದೆ ಅಂತ ಜನರಿಗೆ ಹೂಡಿಕೆ ಕೊಡೋದಕ್ಕಾಗಿ ಟೂಲಿಯನ್ಸ್ ಮಾಡಿದ್ದಾರೆ ಜೊತೆಗೆ ಸೌತ್ ಇಂಡಿಯನ್ ಫುಡ್ಸ್ ಸೌತ್ ಇಂಡಿಯನ್ ಫುಡ್ಸ್ನ ಡೆಮಾನ್ಸ್ಟ್ರೇಟ್ ಮಾಡೋಕ್ಕೆ ಫುಡ್ ಮೇಲೆ ಮಾಡ್ತಾ ಇದ್ದಾರೆ ಜೊತೆಗೆ ಇಲ್ಲಿ ಸೌತ್ ಇಂಡಿಯನ್ ಕಲ್ಚರಲ್ ಆಕ್ಟಿವಿಟೀಸನ್ನು ಪ್ರಮೋಟ್ ಮಾಡೋಕ್ಕೆ ನಾಳೆ ಸಂಜೆ ಅದೇ ತಾರೀಕು ಸಂಜೆಗೆ ಆರೂವರೆಗೆ ಆರೂವರೆಗೆ ನಾವು ಕಲ್ಚರಲ್ ಪ್ರಮೋಷನ್ಸ್ ಮಾಡೋಕ್ಕೆ ಮಾಡ್ಕೊಳ್ತಿದ್ದೀವಿ ಸೊ ಇದರಲ್ಲಿ ಎರಡು ತಾಸು ಮನೋರಂಜನಾ ಕಾರ್ಯಕ್ರಮ ಸೌತ್ ಇಂಡಿಯನ್ ಕಲ್ಚರಲ್ ಫೋಕ್ ಅಲ್ಲಿ ಲೈಟ್ ಮ್ಯೂಸಿಕ್ಕು ಸಾಂಗ್ಸ್ ಎಲ್ಲ ಕೂಡ ಇರ್ತದೆ ಸೊ ಇದರಲ್ಲಿ ಮುಖ್ಯವಾಗಿ ಭಾಳ ಮುಖ್ಯವಾಗಿ ಇಷ್ಟೇ ಕೇವಲ ಮನೋರಂಜನಾ ಕಾರ್ಯಕ್ರಮ ಅಲ್ಲದೆ ಬಹುಮುಖ್ಯವಾಗಿ ಅವೇನು ಉದ್ದೇಶಿಸಿದೆ ಬಂಡವಾಳವನ್ನು ನಾವು ಸ್ವೀಕರಣೆ ಮಾಡುವ ಪ್ರತಿಯೊಂದು ಸೌತ್ ಇಂಡಿಯನ್ ಸ್ಟೇಟ್ಸ್ಗೆ ಅಂತ ಒಂದು ಹುರಿ ಇಟ್ಕೊಂಡು ಮಾಡ್ತಾ ಇದ್ದೀವಿ ಸೊ ಇಲ್ಲಿ ಮುಖ್ಯವಾಗಿ ನಮ್ಮ ಇನ್ವೆಸ್ಟ್ಮೆಂಟು ಇನ್ವೆಸ್ಟ್ಮೆಂಟು ಮಿನಿಮಮ್ ಈಗ ಇಲ್ಲಿವರೆಗೆ ಫೈವ್ ಹಂಡ್ರೆಡ್ ಟು ಸಿಕ್ಸ್ ಹಂಡ್ರೆಡ್ ರೋಡ್ಸು ಇನ್ವೆಸ್ಟ್ಮೆಂಟ್ ಮಾಡುತ್ತೆ ಕರ್ನಾಟಕದಲ್ಲಿ ಮುಂದೆ ಬಂದಿದೆ ಮತ್ತು ಇದು ಎರಡು ಸಾವಿರದ ಕೋಟಿ ವರೆಗೆ ಹೋಗುವಂಥ ಒಂದು ಅವಕಾಶ ಇದೆ ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಅನುಕೂಲ ಆಗದೆ ಉಳಿದಂಥ ಎಲ್ಲ ಸ್ಟೇಟ್ಸ್ಗಳಲ್ಲಿ ಕೂಡ ನಮ್ಮ ಸೌತ್ ಇಂಡಿಯನ್ ಸ್ಟೇಟ್ಸ್ಗಳೆಲ್ಲ ಒಂದಾಗಿರಬೇಕು ಒಕ್ಕಟ್ಟಾಗಿರ್ಬೇಕಂತ ಹೇಳಿ ಅಲ್ಲಿ ಕೂಡ ಇನ್ವೆಸ್ಟ್ಮೆಂಟ್ ಆಗಬೇಕಂತ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಸೊ ಬಹುತೇಕ ಮೋರ್ ದನ್ ತೌಸಂಡ್ ಡೆಲಿಗೇಟ್ಸ್ಗಳು ನಮ್ಮ ಇದರಲ್ಲಿ ಭಾಗವಹಿಸ್ತಾರೆ ಅವರೆಲ್ಲ ಕೂಡ ಇಲ್ಲಿರೋದು ಇನ್ವೆಸ್ಟ್ಮೆಂಟ್ ಆಗ್ತದಿಂದ ನೋಡ್ತಾರೆ ಕರ್ನಾಟಕ ಸರ್ಕಾರ ಅದರಿಂದ ಮುನ್ನೂರ ಎಂಬತ್ತೆಂಟು ಏಕರ್ನಲ್ಲಿ ಐನೂರ ಅರವತ್ತು ಕೋಟಿ ರೂಪಾಯಿ ಬಂಡವಾಳ ಮಾಡುವಂಥ ಅವಕಾಶವನ್ನು ಉದ್ದಿಮೆದಾರರಿಗೆ ಕಲ್ಪಿಸಿಕೊಡ್ತಾ ಇದ್ದೀವಿ ಎಷ್ಟು ದಿನ ನಡೆಯುತ್ತೆ ಸರ್ ಇದು ಪ್ರೋಗ್ರಾಮ್ ಇದು ಎರಡು ದಿವಸ ನಡೆದಿದೆ ಹದಿನೈದನೇ ತಾರೀಕು ಪ್ರಧಾನ ಎರಡು ದಿವಸ ನಡೀತದೆ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಕೂಡ ಸ್ವಾಗತಿಸ್ತೀವಿ ಟ್ರಾವೆಲ್ ಇಂಡಸ್ಟ್ರೀಸ್ನಲ್ಲಿರೋರು ಕೂಡ ಬರ್ಬೋದು ಆಮೇಲೆ ಬೈಯರ್ಸ್ ಅಂತ ಕರಿತೀವಿ ಅವರು ಕೂಡ ಬರೀಬೋದು ಕೇವಲ ಕರ್ನಾಟಕದಲ್ಲಿ ಇರೋರು ಮಾತ್ರ ಅಲ್ಲ ಸೌತ್ ಇಂಡಿಯನ್ ಸ್ಟೇಟ್ಸ್ ನಾರ್ತ್ ಇಂಡಿಯನ್ ಸ್ಟೇಟ್ಸ್ ಇರೋರು ಕೂಡ ಸೌತ್ ಇಂಡಿಯಾದಲ್ಲಿ ಯಾರು ಟೂರಿಸಂ ಪ್ಯಾಕೇಜನ್ನು ಆಪ್ರೇಟ್ ಮಾಡಬೇಕಂತ ಅಂದ್ಕೊಳ್ತಿದ್ದಾರೆ ಅವ್ರಿಗೆ ಕೂಡ ಇದು ಒಳ್ಳೆಯ ವೇದಿಕೆ ಆಗುತ್ತೆ ಹಾಗೆ ಟೂರಿಸಂ ಒಟ್ಟಾರೆ ಈ ಒಂದು ವ್ಯವಸ್ಥೆ ಒಂದು ಹೊಸ ಪ್ರಯತ್ನ ಈ ಪ್ರಯತ್ನದಲ್ಲಿ ಎಫ್ ಕೆ ಸಿ ಅವರ ಪಾತ್ರ ಭಾಳ ಮುಖ್ಯ ಇದೆ ನಮ್ಮ ಕನ್ನಡ ಸರ್ಕಾರದೊಂದಿಗೆ ಅವರು ನಾವು ಇಬ್ಬರೂ ಸೇರಿ ಕೈ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸೊ ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಸಪ್ ಸಬಲೀಕರಣ ಆಗುತ್ತೆ ಸಫಲ ಆಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಅದು ಯಶಸ್ವಿ ಅಂತ ಭಾವಿಸ್ತೀನಿ ತಮ್ಮೆಲ್ಲರ ಸಹಕಾರವನ್ನು ಕೊಡ್ತೀವಿ ಮಾಧ್ಯಮ ಸ್ನೇಹಿತರು ಕೂಡ ಇದು ಭಾಳ ಮುಖ್ಯ ಪಾತ್ರ ವಹಿಸ್ತಿಲ್ಲ ಸೊ ನಾವು ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ದೊಡ್ಡ ಮಟ್ಟದಲ್ಲಿರುವಂಥ ಸ್ಥಳೀಯ ಮಾಧ್ಯಮದವರು ಭಾಳ ಸಹಕಾರ ಕೊಟ್ಟಿದ್ದಾರೆ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮಾಧ್ಯಮದೇ ಮತ್ತು ನ್ಯಾಷನಲ್ ಲೆವೆಲ್ ಮೀಡಿಯಾದವರಿಗೆ ಈ ಒಂದು ಏನು ಸೌಪನ್ ಸ್ಟೇಟ್ಸ್ ಸೂಟ ಇದೆ ದಕ್ಷಿಣ ಭಾರತ ಉತ್ಸವ ಏನು ಪ್ರವಾಸೋದ್ಯಮ ನಡೆಯಲಿಕ್ಕೆ ಮಾಡ್ತಾ ಇದ್ರು ಅದಕ್ಕೆ ಸಾಕಷ್ಟು ಸಹಕಾರ ಸಾಕ ಕೊಡ್ತಕ್ಕಂಥ ಈ ಸಂದರ್ಭದಲ್ಲಿ ಕೋರ್ತೀವಿ